ನಮಸ್ಕಾರ, ಟಿ ನ್ಯೂಸ್ ಬಿಜಾಪುರಕ್ಕೆ ಸ್ವಾಗತ. ನಾನು ನಿಮ್ಮ ಭಾರತಿ ಕುಲಕರ್ಣಿ. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣ ಪಂಚಾಯತ್ ಬಿಜೆಪಿ ವಶ. ಕೊಲ್ಹಾರ ಪಟ್ಟಣ ಪಂಚಾಯತ್ ಎರಡನೇ ಅವಧಿಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆ ನಡೆದಿದೆ. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಅಭ್ಯರ್ಥಿ ವಿರೂಪಾಕ್ಷಿ ಕೊಲಕಾರ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿ ಗೈಬುಸಾಬ್ ಕಂಕರಪೀರ ನಾಮಪತ್ರ ಸಲ್ಲಿಸಿದರು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಇಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಹಶೀಲ್ದಾರ್ ಎಂಎಎಸ್ ಭಾಗವಾನ್ ಘೋಷಿಸಿದರು. ಒಟ್ಟು 17 ಸದಸ್ಯ ಬಲದ ಪಟ್ಟಣ ಪಂಚಾಯಿತಿಯಲ್ಲಿ ಬಿಜೆಪಿ 9, ಕಾಂಗ್ರೆಸ್ 5 ಹಾಗೂ 3 ಪಕ್ಷೇತರರು ಆಯ್ಕೆಯಾಗಿದ್ದರು. ಇದರಲ್ಲಿ 3 ಬಿಜೆಪಿಯ ವಾರ್ಡ್ ನಂಬರ್ 12ರ ಸುರೇಶ್ ಹರಿಣಿಕಾರಿ ಅಕಾಲಿಕ ನಿಧನದಿಂದಾಗಿ ಸದ್ಯ 16 ಜನ ಸದಸ್ಯರಿದ್ದಾರೆ. ರಾಜಕೀಯ ಹೊಂದಾಣಿಕೆಯಂತೆ ಕಾಂಗ್ರೆಸ್ ಸದಸ್ಯ ಬಿಜೆಪಿಗೆ ಬೆಂಬಲ ನೀಡಿದ ಕಾರಣ ಬಿಜೆಪಿಯವರು ಗೈಬುಸಾಬ್ ಕಂಕನಪೀರ ಅವರನ್ನ ಬೆಂಬಲಿಸಿದರು. ಎರಡೂ ಸ್ಥಾನಕ್ಕೆ ಅವಿರೋಧ ಆಯ್ಕೆ ನಡೆಯಿತು. ಸಂಸದ ರಮೇಶ್ ಜಿಗಜಿಣಗಿ ಚುನಾವಣೆ ವೇಳೆ ಮತ ಚಲಾಯಿಸಿದರು.
ಅವಿರೋಧವಾಗಿ ಎರಡೂ ಅಭ್ಯರ್ಥಿಗಳು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಅವರು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಬೆಳ್ಳುಬ್ಬಿ ಸಾಹೇಬರ ನೇತೃತ್ವದಲ್ಲಿ, ಮಾಜಿ ಸಚಿವರಾದಂಥ ಅವ್ರ ನೇತೃತ್ವದಲ್ಲಿ ನಮ್ಮ 11 ಮಂದಿ ಮೆಂಬರ್ ಅವರ. ನಾವು ಇವತ್ತ ನನ್ನ ಉಪಾಧ್ಯಕ್ಷ ಸ್ಥಾನ ಸಿಗಬೇಕಾದ್ರೆ ನಮ್ಮೆಲ್ಲ ಬೆಳ್ಳುಬ್ಬಿ ಸಾಹೇಬ್, ಮಾಜಿ ಸಚಿವರಾದಂಥ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ಅದರಂತೆ ನಮ್ಮ ಮಲ್ಲು ಅಣ್ಣವರು, ಅವರು ನನಗೆ ಈಗ ಉಪಾಧ್ಯಕ್ಷಕ್ಕೆ ನನ್ನ ಭಾಳ ಆತ್ಮೀಯದಿಂದ ನನಗೆ ಎತ್ತಿ ಹಿಡಿದು ನಮ್ಮ ಅಲ್ಪಸಂಖ್ಯಾತರ ಸಮಾಜದಲ್ಲಿ ನಾವು ಸ್ಥಾನ ಕೊಟ್ಟಿದ್ದು, ನಾನು ಎಲ್ಲ ಸಮಾಜದಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.